ಮೇಕಳಿ ಗ್ರಾಮದ ತೋಟದಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ವ್ಯಕ್ತಿ ಸಾವು. ಹೊಲಕ್ಕೆ ನೀರು ಉಣಿಸಲು ಹೋದವನು 2 ದಿನವಾದರೂ ವಾಪಸ್ ಬರಲೇ ಇಲ್ಲ. ಏನಿದು ಪ್ರಕರಣ? ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದ ತೋಟದ ಮನೆಯಲ್ಲಿ ಸುಖದೇವ್ ಸೀತಾರಾಮ್ ಸಿಂಧೆ ಎನ್ನುವ ವ್ಯಕ್ತಿ ತನ್ನ ತೋಟದ ಮನೆಯಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ಸಾವಿಗೀಡಾಗಿದ್ದಾನೆ. ಗುರುವಾರ ಮೃತ ವ್ಯಕ್ತಿ ಸುಖದೇವನ ಅಣ್ಣ ಮಹಾದೇವ ಹೊಲಕ್ಕೆ ಹೋದ ಸಂದರ್ಭದಲ್ಲಿ ತಮ್ಮ ಎಲ್ಲೂ ಕಾಣಿಸದೇ ಇದ್ದಾಗ ತೋಟದ ಮನೆ ಬಾಗಿಲು ತೆಗೆದು ನೋಡಿದ್ದಾನೆ. ತಮ್ಮನ ಮೃತದೇಹ ಉಸಿರು ನಿಂತು ಹೋಗಿದ್ದು ಕಂಡು ಗಾಬರಿಯಾಗಿ ತನ್ನ ಕುಟುಂಬಕ್ಕೆ ತಿಳಿಸಿದ್ದಾನೆ. ಕುಟುಂಬದ ಜನರು ರಾಯಬಾಗ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದು ರಾಯಬಾಗ ಪೊಲೀಸರು ಮಹಜರ್ ಮಾಡಿ ತನಿಖೆ ಕೈಗೊಂಡಿದ್ದಾರೆ. ಆದರೆ ಸುಖದೇವ್ ಸಾವಿಗೀಡಾಗಿದ್ದು ಹೇಗೆ? ಕುಟುಂಬ ಸದಸ್ಯರು ಹೇಳಿದ್ದು ಏನು? ಒಟ್ಟಿನಲ್ಲಿ ಸುಖದೇವ್ ಸಾವಿಗೆ ಕಾರಣರಾದವರಿಗೆ ತಕ್ಕ ಶಿಕ್ಷೆಯಾಗಲೇಬೇಕು ಎಂದು ಹರಳಯ್ಯ ಸಮಾಜದ ಮುಖಂಡ ಜ್ಯೋತಿಬಾ ಮಾನೆ ಅವರು ಹೇಳಿದ್ದಾರೆ. ಇನ್ನು ರಾಯಬಾಗ ಪೊಲೀಸರು ಇದು ಸಹಜ ಸಾವೋ ಅಥವಾ ಹತ್ಯವೋ ತನಿಖೆ ಬಳಿಕವಷ್ಟೇ ತಿಳಿದು ಬರಲಿದೆ.
ಮಾತಾಡ್ರಿ, ಏನಾಗಿತ್ತು ಸಮಸ್ಯೆ?
ಸೋಮವಾರ ದಿನ ಸಂಜೆ ಸಂತಿಗೆ ಹೋಗಿ ಬಂದಾರ್ರಿ. ಊರಾಗ ಹೋಗಿ ಬೀಸಾನ್ ತೊಗೊಂಬಂದಾರ್ರಿ. ಒಂದು ಬೀಸಾನ್ ಬೀಸಿಲ್ಲ ಅಂತಂದ್ರಿ. ಅದು ತೊಗೊಂಬಾ ಅಂತ ನಾ ಫೋನ್ಯಾಗ ಹೇಳಿದ್ದೀನಿ ರೀ. ಅವ್ರ ಅವ್ವನ ಕಡೆ ಹೋಗಿ ಅಕ್ಕಿ ತೊಗೊಂಬಂದಾರ್ರಿ 5 ಕೆಜಿ. ಮನಿಗೆ ಬಂದ ಕಿಶಿಂದ ನನ್ನ ಕೈಯಾಗ ರೊಕ್ಕ ಕೊಟ್ಟಾರ್ರಿ. ಮತ್ತು ಬೀಸಾನ್ ಒಂದು ತೊಗೊಂಬಂದೇನಿ, ಪ್ರಕಾಶ್ ಮಾಮ ರೋಡಿಗೆ ಬರ್ತಾನ, ನಾನು ಬೀಸಾನ್ ತೊಗೊಂಬರ್ತಾನ ಅಂತ ಫೋನ್ಯಾಗ ನೋಡ್ಕೊತ ಕೂತ್ರಿ. ಅವ್ರು ಪ್ರಕಾಶ್ ಮಾಮ ಬರಾನ ಹೋಗಿ ಬೀಸಾನ್ ತೊಗೊಂಬಂದ್ರಿ. ಊಟ ಮಾಡಿ ಮಲ್ಕೊಂಡ್ರಿ. ನೆಶಿಗ್ನ್ಯಾಗ 5ಕ್ಕೆ ಹೋಗ್ಯಾರ, 4ಕ್ಕೆ ಹೋಗ್ಯಾರ, ನನಗೆ ಎಬ್ಬಿಸಿ ಹೋಗಿಲ್ರಿ ಅವ್ರು. ಹೋಗಿ ಬಾಡಿಗೆ ನೀನು ಭೇಟಾಗಿದ್ರಿ ಮಧ್ಯಾಹ್ನ ರೀ, ಮಲ್ಕೊಂಡಿದ್ರಿ ಅವ್ರು ಇಲ್ಲೇ.
ಅಲ್ಲ, ನಿಮಗೆ ನಿನ್ನೆ ಭೇಟಿಯಾಗ್ಯಾರ ಅವ್ರು? ನಿನ್ನೆ
ಹಾಂ, ಇಲ್ಲೇ ಮಲ್ಕೊಂಡಿದ್ರಿ.
ಇಲ್ಲೇ ಮಾಡ್ಕೊಂಡಿದ್ರು.
ಮುಂಜಾನೆ 7 ಗಂಟೆಗೆ ಎದ್ರಿ, ಬಾಡಿಗೆ ಹೋಗಿ ಬಂದಾರ್ರಿ. 7ಕ್ಕಂದ್ರ ನಾ ಶಗನ ತೆಗಿ ಮತ್ತು ಮೇವು ಕಡ್ದು ಹಾಕಂತ ನಾ ಅಂದಿನ್ರಿ. ನಾ ನಿದ್ಗಡೆ ಆಗಿ ನಾ ಮಲ್ಕೋತ್ನ, ನಾನು ತೋಟದ ಮನ್ಯಾಗ ಹೋಗಿ ಮಲ್ಕೋತ್ನ, ಹುಡುಗ ಭಾಳ ಕಾಡ್ತತೆ ಅಂತ ಇಲ್ಲೇ ಬಂದು ಮಲ್ಕೊಂಡವ್ರಿ ಮಂಗಳವಾರ ದಿನ ಮುಂಜಾನೆ ರೀ. ಬುಧವಾರ ದಿವ್ಸ
ನಿನ್ನೆ ಲಾಸ್ಟ್ ಯಾವಾಗ ನಿಮಗೆ ಫೋನ್ ಮಾಡಿದ್ರು ಅವ್ರು ಲಾಸ್ಟ್?
ಫೋನ್ ಮಾಡಿಲ್ರಿ. ನಾ ಮಧ್ಯಾಹ್ನ ಬಂದೀನಿ ರೀ, ಬಾರದ ನಂತರ ರೀ. ಮಲ್ಕೊಂಡಿದ್ರಿ ಅವ್ರ ಮನ್ಯಾಗ ರೀ. ಸಾಯಂಕಾಲ ರೀ ನಾ ಆ ಕಡೆ ಹೋದಿನ್ರಿ. ನೀರು ಹಾಸಿ ಎಲ್ಲ ಇದನ್ನ ಮಾಡ್ತೀನಿ. 6 ತಿಂಗಳಾತ್ ನೀರು ಹಾಸಿಲ್ಲ, ಮತ್ತು ಇವತ್ತಾಕ ನೀರು ಹಾಸ್ತಿ, ಅವ್ರದವ್ರು ಹಾಸ್ಕೋತಾರಲ್ಲ ಅಂತ ನಾ ಅಂದಿನ್ರಿ. ನಮ್ಮ ದಾದಾ ಬೈತಾನು, ಗಿಡಗಳೆಲ್ಲ ಒಣಗಿದಾವ್, ನೀರು ಹಾಸಿ ಅಲ್ಲೇ ಮಲ್ಕೋತ್ನ ಅಂದ್ಲೆ. ನಾ ಚಿಲ್ಕ ಹಾಕ್ಲೋ ನಾ ಬರ್ತೀರಿ ಅಂತ ಕೇಳಾನ ರೀ. ನಾ ಈಗ ಬರೋದಿಲ್ಲ, ಮುಂಜಾನೆ ಬರ್ತನು, ಚಿಕ್ಕೋಡಿ ಮಾರ್ಕೆಟ್ಗೆ ಹೋಗಿ ಚಿಂದ ಉಳ್ಳಾಗಡ್ಡಿ ತೊಗೊಂಬರ್ತನು. ಮಾಣಿಪುರದವ್ರು ಒಂದು ನನಗೆ 40,000 ಕೊಟ್ರ ನಾ ಬಾ ಅಂದಾರು, ಇದಕ್ಕೆ ಬರಬೇಡ ಅಂತ ಹೇಳಿದಾರು. ನಾ ಆ ಕಡೆ ಹೋಗುದಿಲ್ಲ, ಚಿಕ್ಕೋಡಿ ಮಾರ್ಕೆಟ್ದಿಂದ ಉಳ್ಳಾಗಡ್ಡಿ ತೊಗೊಂಬರ್ತನ.
ನಿಮಗೆ ಇವ್ರು ಸಾವಿನ ಬಗ್ಗೆ ಏನಾದರೂ ಏನು ಆಯ್ತು ನೀವು
ಏನೋ ಅಂದಿಲ್ಲ, ಏನು ಅಂದಿಲ್ರಿ. ಗಾಡಿ ಕಂತ ನಾನು ತುಂಬೋದೈತಿ, ಇದು ರೊಕ್ಕ ತಗೋ ಅಂತ ನನ್ನ ಕೈಯಾಗನ ಕೊಟ್ಟಾರ್ರಿ. 15,000 ರೂಪಾಯಿನ ಕೊಟ್ಟಾರಿ. ಮಾರ್ಕೆಟ್ಗೆ ಹೋಗೋಣ ಅಂತ ಅಂದಾರ ಚಿಕ್ಕೋಡಿ.
ನಾನು ಒಬ್ಬ ಎಕ್ಸ್ ಆರ್ಮಿ. ಮಹಾದೇವ್ ಶಿಂದೆ ಅವರು ನಾನು ಒಬ್ಬ ರಿಲೇಷನ್ಶಿಪ್ ಆಗಬೇಕು. ಈಗ ಮಹಾದೇವ್ ಶಿಂದೆ ಅವರು ಕೂಡ ಎಕ್ಸ್ ಆರ್ಮಿ. ಅವ್ರ ಬ್ರದರ್ ಆದಂಥ ಸುಖದೇವ್ ಶಿಂದೆ ಅವ್ರ ತಮ್ಮನಿಗೆ ಹೊರಗಡೆ ಮರ್ಡರ್ ಆಗಿ ಅವ್ರ ತೋಟದಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ಅವನ ಶವವನ್ನು ಇವತ್ತು ನಾವು ಪತ್ತೆ ಸಿಕ್ಕಿದೆ. ಬಟ್ ಒಂದು ಸೈನಿಕರ ಮನೆಯಲ್ಲೇ ಈ ರೀತಿ ಒಂದು ಹೊರಗಡೆ ಮರ್ಡರ್ ಮಾಡಿ ತನ್ನ ಸೈನಿಕನ ಮನೆಯಲ್ಲಿ ತಂದು ಒಗಿತಾರಂತಂದ್ಮೇಲೆ ಇನ್ನು ನಮ್ಮಂಥ ಆರ್ಡಿನರಿ ಜನನೂ ಇರ್ತಾರೋ, ತುಂಬ ಬಡತನದಿಂದ ಬೆಳೆದಂಥ ಜನನೂ ಇರ್ತಾರೆ. ಅವ್ರ ಮನೆಯಲ್ಲಿ ಇಂಥ ಘಟನೆ ಆದ್ರೆ ಮತ್ತು ಇನ್ನು ನಮ್ಮ ಸಮಾಜದಲ್ಲಿ ಕೇಳೋರು ಯಾರು, ಅವ್ರಿಗೆ ಹೇಳೋರು ಯಾರು? ಇದನ್ನು ಯಾರು ಇದು ಕಾರ್ಯ ಇದನ್ನು ಎಲ್ಲ ಮಾಡಿದಾರಲ್ಲ ಅವ್ರಿಗೆ ಸೂಕ್ತ ಕ್ರಮವನ್ನು ತಗೋದು ಅಷ್ಟೇ ಅಲ್ದ ಅವ್ರದ ಜೀವಾವಧಿ ಶಿಕ್ಷೆಯನ್ನು ಕೊಡೋದಕ್ಕಿಂತನೂ ಅವ್ರಿಗೆ ಮರಣದಂಡೆಯನ್ನು ಕೊಡಬೇಕು ಅಂತ ನಾವೊಂದು ಆಶಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ತಮ್ಮ ಹೆಸರು?
ನನ್ನ ಹೆಸರು ಸದಾಶಿವ್, ಎಕ್ಸ್ ಆರ್ಮಿ, ಮೇಕಳಿ ಗ್ರಾಮ.
ಮಾತಾಡ್ರಿ.
ನಾನು ಮಹಾದೇವ್ ಶಿಂದೆ, ಮಾಜಿ ಸೈನಿಕ, ಮೇಕಳಿ ಗ್ರಾಮದ ನಿವಾಸಿ. ನಾನು ಹೊಲಕ್ಕೆ ನೀರು ಬಿಡಲಿಕ್ಕೆ ಬಂದಾಗ ಮನೆಯಲ್ಲಿ ನಮ್ಮ ತಮ್ಮನ ಶವ ಬಿದ್ದದ್ದು ನೋಡಿ ಇದು ಸಂಶಯಾಸ್ಪದ ಮರ್ಡರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇದು ನಮ್ಮ ಪೊಲೀಸರು ಈಗಾಗಲೇ ಬಂದು ತನಿಖೆ ಮಾಡಿದ್ದಾರೆ. ಈ ತನಿಖೆಗೆ ತಕ್ಕ ಹಾಗೆ
ಏನು ಆಗ್ರಹ ಮಾಡ್ತೀರಿ ನೀವು ಈಗ?
ನಾವು ಇದಕ್ಕೆ ಯಾರು ಇದನ್ನು ಮರ್ಡರ್ ಮಾಡಿದಾರೋ ಅವರಿಗೆ ಹಿಡಿದು ಅವರಿಗೆ ಸೂಕ್ತ ಶಿಕ್ಷೆ ಆಗಬೇಕಂತ ನಾವು ಆಗ್ರಹಿಸ್ತೀವಿ.
ನಿಮಗೇನು ವಿಷಯ ಗೊತ್ತಾಗಿಲ್ಲ?
ನಮಗೇನು ಗೊತ್ತಿಲ್ಲ. ನಾನು ಮುಂಜಾನೆ ಬಂದು ಮಾತ್ರ ನೋಡಿದ ಮೇಲೆ ನನಗೆ ಗೊತ್ತಾಗಿದೆ ಇದು. ನಾನು ಹೊಲಕ್ಕೆ ಇಲ್ಲಿ ಗಿಡಗಳಿಗೆ ನೀರು ಬಿಡಬೇಕಂತ ನಾನು ಬಂದಾಗ ನೋಡಿದ್ದೀನಿ.
ಈ ಪೊಲೀಸರು ಏನು ಹೇಳ್ತಾ ಇದ್ದಾರೆ?
ಪೊಲೀಸರು ಇವಾಗ ತನಿಖೆ ಮುಂದುವರಿಸಿದ್ದಾರೆ. ತನಿಖೆ ಮುಂದುವರಿಸಿ ಇದಕ್ಕೆ ಒಂದು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಯಾರು ಇದಕ್ಕೆ ಜವಾಬ್ದಾರಿ ತಪ್ಪಿತಸ್ಥರದಾರೋ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕಂತ ನಾನು ಭಾವಿಸ್ತೀನಿ.
ಓಕೆ.
ಅರಳೆ ಸಮಾಜದ ಮುಖಂಡರು ಮಹಾದೇವ್ ಶಿಂದೆ ಮಾಜಿ ಸೈನಿಕರವರ ಅವ್ರ ತಮ್ಮನ ಸುಖದೇವ್ ಅವ್ರ ಶಿಂದೆ ಅವ್ರ ತಮ್ಮನ ಹೊರಗಡೆ ಮರ್ಡರ್ ಮಾಡಿ ಇಲ್ಲಿ ತಂದ ಮನ್ಯಾಗ ಉಗ್ದಾರ ಸರ. ಏನಾಗಬೇಕೈತಿ, ಸೂಕ್ತ ಕ್ರಮ ಪೊಲೀಸರೆಲ್ಲ ಎನ್ಕ್ವೈರಿ ಮಾಡಿದಾರೆ. ಈಗ ಇದೆಲ್ಲರೂ ಸೂಕ್ತ ಕ್ರಮ ಎಲ್ಲರೂ ಎನ್ಕ್ವೈರಿ ಮಾಡಲಿಲ್ಲ ಅಂದ್ರೆ ಈಗ ನಮ್ಮ ಸಮಾಜ ವತಿಯಿಂದ ಉಗ್ರ ಹೋರಾಟ ಮಾಡ್ತೇವೆ ಅಂತ ನಿಮ್ಮ ನ್ಯೂಸ್ ಮುಖಾಂತರ ಹೇಳ್ತೀವಿ ಸರ್ ನಾವು.
ನಿಮಗೆ ಯಾವಾಗ ಏನು ವಿಷಯ ಗೊತ್ತಾಯ್ತದು?
ಈ ನಮಗೆ ಮುಂಜಾನೆ ಗೊತ್ತಾಗ ಸರ್, ಹಿಂಗಿನಂಗೆ ಹಿಂಗೆ ಆಗಿತ್ತು ನಮ್ಮ ಸಮಾಜದವ್ರು ಫೋನ್ ಹಚ್ಚಂತೆ ನಾವು ಬಂದೇವಿ ಇಲ್ಲಿ. ಮತ್ತು ಪೊಲೀಸರು ಎಲ್ಲ ಎನ್ಕ್ವೈರಿ ಮಾಡತ್ತಾರು. ಇದು ಎನ್ಕ್ವೈರಿ ಮಾಡಿದಾರ ಮಾಡತ್ತಾರಲ್ಲ, ಎನ್ಕ್ವೈರಿ ಮಾಡಿ ಇದನ್ನು ಅವ್ರು ಯಾರು ಮಾಡಿದಾರಲ್ಲ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವ್ರ ಗಲ್ಲು ಶಿಕ್ಷೆ ಆಗ್ಬೇಕಂತ ನಮ್ಮ ಸಮಾಜ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸರ್.
ನಿಮ್ಮ ಹೆಸರು?
ಜ್ಯೋತಿಬಾ ಮಾನೆ, ಹರಳೆ ಸಮಾಜದ ಮುಖಂಡರು.